ಫ್ರೆಂಡ್ಸ್, ಇವತ್ತು ನಾನು ಒಂದು ಮಂತಿಗೆ ಆಗುವಷ್ಟು ಗ್ರಾಸರೀಸ್ ತಂದಿದ್ದೀನಿ. ಏನೇನೆಲ್ಲ ತಂದಿದ್ದೀನಿ ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ಕೊತೀನಿ. ನಾನು ಮೊದಲಿಗೆ ಫ್ರೀಡಮ್ ಆಯಿಲ್ ತಂದಿದ್ದೀನಿ. ಇದು ಕೂಡ ನಾನು ಐದು ಲೀಟ್ರ್ ತಂದಿದ್ದೀನಿ. ಯಾಕೆ ಅಂದರೆ ನಾವು ಹೋಗಿದ್ದು ಹೋಲ್ಸೇಲ್ ಅಂಗಡೀಲಿ ಸ್ವಲ್ಪ ಕಮ್ಮಿ ಪ್ರೈಸ್, ಎಮ್ ಆರ್ ಪಿಗಿಂತ ಸ್ವಲ್ಪ ಕಮ್ಮಿ ಪ್ರೈಸ್ ಇದ್ದಿದ್ದ ಕಾರಣ ಒಂದು ಐದು ಲೀಟ್ರ್ ತೊಗೊಬಂದಿದ್ದೀನಿ. ಬಾಟಲ್ ತರೋಕ್ಕಿಂತ ನಾನು ಈ ಥರ ತಂದು ಯೂಸ್ ಮಾಡ್ತೀನಿ. ಮತ್ತು ನಾನು ಉಪ್ಪಿಟ್ಟಿನ ರವೆ ತಂದಿದ್ದೀನಿ. ಇದು ಯಾಕೆಂದರೆ ನಾನು ದಪ್ಪ ರವೆ ತರಲ್ಲ, ಚಿಕ್ಕ ರವೆ ತರೋದು. ಸೊ ಹಾಗಾಗಿ ನಾನು ಇದು ತಂದಿದ್ದೀನಿ. ಮತ್ತು ಎಲ್ಲ ಅರ್ಧ ಅರ್ಧ ಕೆ ಜಿ ಆಗುವಷ್ಟು ತೊಗರಿಬೇಳೆ, ಕಡಲೆಬೇಳೆ, ಮತ್ತು ಇದು ಆಸುಂಡೆ ಕಾಳು, ಮತ್ತು ಇದು ಅವಲಕ್ಕಿ. ಅವಲಕ್ಕಿ ಇದು ಏನಾದ್ರು ಪುಳಿಯೋಗರೆ ಆ ರೀತಿ ಮಾಡೋದಿದ್ರೆ ಸೊ ಈ ಥರ ಯೂಸ್ ಮಾಡ್ತೀನಿ. ಮತ್ತು ಹೆಸ್ರು ಕಾಳು, ಹೆಸ್ರು ಕಾಳು ಕೂಡ ಅರ್ಧ ಕೆ ಜಿ. ಇವೆಲ್ಲ ಏನಕ್ಕೆ ಇಷ್ಟಿಷ್ಟೇ ತಂದಿದ್ದೀನಿ ಅಂದರೆ ಜಾಸ್ತಿ ನಾವು ಅಡುಗೆ ಮಾಡಲ್ಲ, ಔಟ್ ಸೈಡೇ ಜಾಸ್ತಿ ಹೋಗ್ತಾ ಇರ್ತೀವಿ. ಸ್ವಲ್ಪ ಅಷ್ಟೇ ಮಾಡೋದು. ಮಾಡಿದಾಗ ಸುಮ್ಮನೆ ವೇಸ್ಟ್ ಆಗಬಾರ್ದು, ತಿಂಗಳಲ್ಲಿ ಎಷ್ಟು ಬೇಕು ಅಷ್ಟೇ ಮಾಡೋಣ, ಯೂಸ್ ಮಾಡ್ಕೊಳ್ಳೋಣ ಅಂತ ಮಾತ್ರ ಇಷ್ಟಿಷ್ಟೇ ತಂದಿದ್ದೀನಿ. ಮತ್ತು ಅಲ್ಲಿ ಇಲ್ಲಿ ಹೋದಾಗ ಮತ್ತೆ ಮತ್ತೆ ತರ್ತಾನೆ ಇರ್ತೀವಿ. ಸೊ ಹಾಗಾಗಿ ಎಷ್ಟು ಬೇಕು ಅಷ್ಟೇ ತಂದು. ಮತ್ತು ಇದು ಸಬ್ಬಕ್ಕಿ, ಇದು ನನ್ನ ಪಾಪನಿಗೆ ಡೈಲಿ ಯೂಸ್ ಮಾಡಲ್ಲ, ವೀಕ್ಲಿಗೆ ಟೂ ಟೈಮ್ಸು ನಾನು ಈ ರೆಸಿಪಿ ಮಾಡಿ ತಿನ್ನಿಸ್ತೀನಿ. ಹಾಗಾಗಿ ಅವನಿಗೋಸ್ಕರ ಇದು ತಗೊಬಂದಿದ್ದೀನಿ. ಇದನ್ನು ನಾನು ಪೌಡರ್ ಮಾಡಿಡ್ತೀನಿ, ಹಾಗಾಗಿ ಸಾಕು ಅವನಿಗಿಷ್ಟು. ಮತ್ತು ಡವ್ ಸೋಪ್ ತಂದಿದ್ದೀನಿ, ಇದು ನಾವು ಯೂಸ್ ಮಾಡ್ತೀವಿ ಡವ್ ಸೋಪು. ಮತ್ತು ವಿಮ್ ಸೋಪು ಒಂದು ಐದು ತಂದಿದ್ದೀನಿ, ಇವಂತೂ ಬೇಕೇ ಬೇಕು ಜಾಸ್ತಿ. ಮತ್ತು ಸನ್ಸಿಲ್ಕ್ ಶಾಂಪು, ಇದು ನಾನು ಇವಾಗ ಯೂಸ್ ಮಾಡ್ತಾ ಇರೋದಲ್ಲ, ನಾನು ಚಿಕ್ಕವಳಿಂದ ಇದೇ ಶಾಂಪು ಯೂಸ್ ಮಾಡ್ತಾ ಇರೋದು. ಸೊ ಹಾಗಾಗಿ ಇದು ಸನ್ಸಿಲ್ಕ್ ಶಾಂಪು. ಮತ್ತು ನಾನು ಯೂಸ್ ಮಾಡೋ ಕ್ಲೋಸಪ್ಪು. ಸೊ ಇದು ಆಲ್ರೆಡಿ ಇತ್ತು, ಆದರೂ ಕೂಡ ತಗೊಬಂದಿದ್ವಿ. ಮತ್ತು ನಮ್ಮ ಮಿಷಿನಿಗೆ ಯೂಸ್ ಮಾಡೋ ಪೌಡರು ಎರಡು, ಸರ್ಫೆಕ್ಸಲ್ಲು ಮತ್ತು ವೀಲು ಎರಡು ಮಿಕ್ಸ್ ಮಾಡಿಬಿಟ್ಟು ಪೌಡರ್ ಹಾಕ್ತೀವಿ. ಹಾಗಾಗಿ ವೀಲ್ಸ್ ತಂದಿದ್ದೀವಿ, ಸರ್ಫೆಕ್ಸಲ್ ಆಲ್ರೆಡಿ ಇತ್ತು. ಮತ್ತು ಇದು ಹೆಸ್ರು ಬೇಳೆ, ಇದನ್ನು ಅಷ್ಟೇ ಪಾಪುಗೆ ನಾನು ದಾಲ್ ಏನಾದರೂ ಮಾಡಿ ತಿನ್ನಿಸ್ಬೇಕಾದ್ರೆ ಸೊ ಈ ಇದನ್ನು ಯೂಸ್ ಮಾಡ್ತೀನಿ. ಹಾಗಾಗಿ ಇದು ಕೂಡ ಒಂದು ಅರ್ಧ ಕೆ ಜಿ ತಂದಿದ್ದೀವಿ. ಮತ್ತು ನಾನು ಮಸಾಲೆ ಐಟಮ್ಸ್ ಜಾಸ್ತಿ ಮಾಡೋದ್ರಿಂದ ಚಕ್ಕೆ ಸ್ವಲ್ಪ ಖಾಲಿ ಆಗಿತ್ತು, ಹಾಗಾಗಿ ಚಕ್ಕೆ ತಂದೆ. ಇದು ಅಮ್ಮುಗೆ ಅಂತ ತಂದಿರೋದು ಗ್ರಾಮ್ ಫ್ಲವರ್ ಸೋಪು. ಸೊ ನಮ್ಮ ಮನೇಲಿ ನಾವೆಲ್ಲರೂ ಡವ್ ಸೋಪ್ ಯೂಸ್ ಮಾಡ್ತೀವಿ, ಅವಳೊಬ್ಳು ಮಾತ್ರ ಈ ಸೋಪ್ ಯೂಸ್ ಮಾಡ್ತಾಳೆ, ಹಾಗಾಗಿ ಅವಳಿಗೆ ಅಂತ ಈ ಸೋಪ್ ತಂದಿದ್ದೀವಿ. ಮತ್ತು ಇನ್ನು ಮಕ್ಕಳಿಗೆ ನಾನು ಇಷ್ಟೂ ಹೋಲ್ಸೇಲ್ ಅಂಗಡಿಲಿ ತಂದಿದ್ದು. ಮತ್ತು ಯುಕ್ತಿ ಮಾತ್ರ ಡಿ ಮಾರ್ಟಿಗೆ ಹೋಗಿ ಈ ಚಾಕೋಸು ಇನ್ನೂ ತುಂಬ ತಿಂಡಿ ತಂದಿದ್ದಾಳೆ. ಮತ್ತು ರೇ ಅಕ್ಕಿನೂ ಅಷ್ಟೇ, ಅಲ್ಲಿ ಹೋಲ್ಸೇಲ್ ಅಂಗಡೀಲಿ ಸ್ವಲ್ಪ ಬೇರೆ ಕಡೆ ಆದರೆ ತೌಸಂಡ್ ಫೋರ್ ಹಂಡ್ರೆಡ್ ಇರುತ್ತೆ, ಅಲ್ಲಿ ತೌಸಂಡ್ ಫಿಫ್ಟಿ ರುಪೀಸಿಗೆ ಕೊಟ್ಟಿದ್ದು. ಹಾಗಾಗಿ ನಾನು ಕೂಡ ಅಲ್ಲಿ ತಂದಿದ್ದು. ತುಂಬ ಕಮ್ಮಿ ಪ್ರೈಸಲ್ಲಿ ಕೊಡ್ತಾರೆ, ಎಮ್ ಆರ್ ಪಿಗಿಂತಲೂ ತುಂಬ ಕಮ್ಮಿ ಕೊಡ್ತಾರೆ. ಹಾಗಾಗಿ ನಾವು ಹೋಗ್ತಾ ಇರ್ತೀವಲ್ಲ, ಅವಾಗವಾಗ ಹೋಗಿ ತೊಗೊಬರೋದ್ರಿಂದ ಎಷ್ಟು ಬೇಕು ಅಷ್ಟೇ ತಂದಿದ್ದೀನಿ. ಮತ್ತು ಇಲ್ಲೇ ಇಷ್ಟಕ್ಕೇ ಮೂರುವರೆ ಸಾವಿರ ಆಗಿದೆ. ಮತ್ತು ಅದಲ್ದಲೇ ಮಗಳು ಕೂಡ ಹೋಗಿ ಡಿ ಮಾರ್ಟಲ್ಲಿ ತಂದಿದ್ದಾಳೆ, ಅದು ಸೆವೆನ್ ಹಂಡ್ರೆಡ್ ಆಗಿದೆ.
ಹಾಗೆ ಅವಳು ಡಿಮಾರ್ಟಿಗೆ ಹೋಗಿ ಮತ್ತು ಈ ಖರ್ಜೂರ ಮತ್ತು ನೋಡಿ ಕ್ರಾಕ್ ಚಾಕು, ಒಂದು ಬಿಸ್ಕೆಟ್ ಅಲ್ಲ ಎರಡೆರಡು ತಗೊಂಡೋಗಿದ್ದಾಳೆ. ನಾನು ಬಂದರೆ ಬೈತೀನಿ ಅಂತ ಅವ್ರ ಪಪ್ಪನ ಮಾತ್ರ ಕರ್ಕೊಂಡು ಹೋಗಿದ್ಲು. ಮತ್ತು ಲೇಸು, ಮತ್ತು ನಾನು ಬಾದಾಮಿ ಪೌಡ್ರು ತಂದಿದ್ದೀನಿ, ನನಗೆ ಬೇಕು ಅಂತ ಬಾದಾಮಿ ಪೌಡ್ರು ತಂದಿದ್ದೀನಿ.
ಅದಕ್ಕೆ
ಮತ್ತು ಎಂತ ಸ್ಟ್ರಾಬೆರಿದು ಮಂಚ್ ತಗೊಬಂದಿದ್ದಾಳೆ, ಅದು ಕೂಡ ಎರಡೆರಡು. ಅಪ್ಪ ಅವ್ರ ಅಪ್ಪ ಮಕ್ಕಳು ಹೋದ್ರೆ ಎಷ್ಟೆಷ್ಟು ತರ್ತಾರೆ ನೋಡಿ. ಮತ್ತು ಓರಿಯೋ ಬಿಸ್ಕೆಟು, ಜ್ಯೂಸ್ ನೋಡಿ, ಒಂದಲ್ಲ ಎಷ್ಟು ತಂದಿದ್ದಾಳೆ ನೋಡಿ, ಹತ್ತು ಜ್ಯೂಸ್ ತಂದಿದ್ದಾಳೆ. ನಾನು ಬಂದರೆ ಬೈತೀನಿ ಅಂತ ಎಲ್ಲ ಬರೋದು ಅಷ್ಟರಲ್ಲಿ ಎಲ್ಲ ಮುಚ್ಚಿಟ್ಟಿದ್ದು. ಹಾಗಾಗಿ ನಿಮಗೂ ಕೂಡ ಶೇರ್ ಮಾಡ್ತಾ ಇದ್ದೀನಿ. ಇಷ್ಟು ಬೇಕಾ? ಏನಕ್ಕೆ
ಡೈಲಿ ನಾಳೆ ಸಂಜೆ ಖಾಲಿ ಆಗುತ್ತೆ.
ಡೈಲಿ ಕುಡಿಯಕ್ಕ? ಡೈಲಿ ಕುಡಿದ್ರೆ ಏನಾಗಣ? ಇಷ್ಟು ಕುಡಿದ್ರೆ
ನಾಳೆ ಖಾಲಿ ಆಗುತ್ತೆ ಸಂಜೆ ಅಷ್ಟೊತ್ತಿಗೆ.
ಈ ಡೈಲಿ ಕುಡಿಯಲ್ಲ, ಎರಡೇ ದಿನದಲ್ಲಿ ಖಾಲಿ ಆಗಿರುತ್ತೆ. ಬೇಕಾ ನಿಮಗೆ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಇಷ್ಟೇನೆ. ನಾನು ಅಕ್ಕಿ ಪ್ಯಾಕೆಟ್ ಯಾವ ತಂದಿದ್ದೀನಿ ಅಂತ ತೋರಿಸ್ತೀನಿ. ತಂದಿರೋದು ಅಕ್ಕಿ packet premier quality jeera rice, ತುಂಬ ಚೆನ್ನಾಗಿರುತ್ತೆ ಈ ರೈಸು.
ಇನ್ನೂ ಜ್ಯೂಸ್ ಅಲ್ಲಿ.
ಸೊ ಹಾಗಾಗಿ ನಾನು ಇದು ತಂದಿದ್ದೀನಿ. ಇಷ್ಟೇ ನಾನು ತಂದಿರೋದು ಮನೆ ಗ್ರೋಸರೀಸು. ಸೊ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you.